ತಮ್ಮ ಸರ್ಕಾರದಲ್ಲಿ
ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಪೆಟ್ರೋಲು ಡೀಸೆಲ್ ಬೆಲೆ ಎಲ್ಲ ಏರಿಸ್ತವ್ರು ಯಾರು? ಗ್ಯಾಸ್ ಬೆಲೆ ಎಲ್ಲ ಏರಿಸ್ತವ್ರು ಯಾರು? ಅದಕ್ಕೇನು ಉತ್ತರ ಹೇಳ್ತಾರೆ? ಆ ಇವತ್ತು ಎಲ್ಲ ಎಸೆನ್ಷಿಯಲ್ ಕಮೋಡಿಟೀಸ್ ಎಲ್ಲ ಬೆಲೆ ಜಾಸ್ತಿ ಆಗಿರ್ಬೇಕಾದ್ರೆ it is B J P who is responsible. Narendra Modi ಸರ್ಕಾರ ಕಾರಣ ಇದಕ್ಕೆ. ನಾವು ಬಹಳ ಹೆಚ್ಚಂತಂದ್ರೆ ಒಂದು ಏಳೆಂಟು ಸಾವಿರ ಕೋಟಿ ತೆರಿಗೆ ಹೆಚ್ಚಾಗಿರ್ಬೋದು. ಅಂದರೆ ಬೇರೆ ಬೇರೆ ಈಗ ಹಾಲಿನ ದರ ಹೆಚ್ಚು ಮಾಡಿದ್ದೀವಿ, ನಮಗೆ ಸರ್ಕಾರಕ್ಕೆ ಬರ್ತದ ಅದು? ರೈತರಿಗೆ ವರ್ಗಾವಣೆ ಮಾಡ್ತೀವಿ, ರೈತರಿಗೆ ವರ್ಗಾವಣೆ ಆಗೋದು ಅದು. ರೈತರಿಗೆ ಕೊಡಬೇಡಿ ಅಂತ ಇವರು ಇದು ಮಾಡಿದ್ರೆ, ಪ್ರತಿಭಟನೆ ಮಾಡಿದ್ರೆ ರೈತ ವಿರೋಧಿಗಳ ಇವರು. ಗ್ಯಾಸ್ ಬೆಲೆ ಹೆಚ್ಚಿಗೆ ಹೆಚ್ಚಿಗೆ ಮಾಡಿದ್ರೆ ಯಾರಿಗೆ ಜಾಸ್ತಿ ಆಗೋದು? ಐವತ್ತು ರೂಪಾಯಿ ಒಂದು ಗ್ಯಾಸ್ಗೆ ಹೆಚ್ಚು ಮಾಡಿದ್ದಾರೆ, ಯಾಕೆ ಮಾಡಿದ್ರು? ಕ್ರೂಡ್ ಆಯಿಲ್ ಬೆಲೆ ಏನಾಗಿದೆ ಈಗ? ಏನಾಗಿದೆ ರೀ ಗೊತ್ತಾ ನಿಮಗೆ? ಆ ಕ್ರೂಡ್ ಆಯಿಲ್ ಬೆಲೆಗೂ ಬೆಲೆ ಪೆಟ್ರೋಲ್ ಡೀಸೆಲ್ ಬೆಲೆಗೂ ಹೆಚ್ಚು ಮಾಡೋದಕ್ಕೆ ಸಂಬಂಧ ಇದೆ. ಕ್ರೂಡ್ ಆಯಿಲ್ ಬೆಲೆ ಮನಮೋಹನ್ ಸಿಂಗ್ ಅವರು ಇದ್ದ ಕಾಲದಲ್ಲಿ ನೂರ ಇಪ್ಪತ್ತು ಡಾಲರ್ ಒಂದು ಬ್ಯಾರೆಲ್ಗಿತ್ತು. ಈಗ ಎಷ್ಟಾಗಿದೆ ಗೊತ್ತಾ? ಅರವತ್ತೈದು ಡಾಲರ್. ಮತ್ತೆ ಯಾಕೆ ನೀವು ಹೆಚ್ಚು ಮಾಡಿದ್ರಿ? ಹ ಯಾಕೆ ಹೆಚ್ಚು ಮಾಡಿದ್ರಿ? ಅದ್ರ ವಿರುದ್ಧ ಮಾತಾಡಿ. ಸಿ ಮಾ ಬಿ ಜೆ ಪಿಯವರಿಗೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಮಾರಲ್ ರೈಟ್ ಇಲ್ಲ, ನಂಬರ್ ಒನ್. ನಂಬರ್ ಟೂ, ಬೆಲೆ ಏರಿಕೆ ಆಗಿರೋದು ಅವ್ರ ಕಾಲದಲ್ಲೇ. ಕೇಂದ್ರ ಸರ್ಕಾರದ ತಪ್ಪು ನೀತಿಯಿಂದಾಗಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಅವರು ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಷ್ಟು? ಒಂದು ಗ್ಯಾಸ್, ನೀನು ಗ್ಯಾಸ್ ಉಪಯೋಗಿಸ್ತೀಯಾ? ಎಷ್ಟು ಒಂದು ಗ್ಯಾಸ್ ಬೆಲೆ ಎಷ್ಟು ಈಗ? ಹಾ, ಹೌದು, ನರೇಂದ್ರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟಿತ್ತು?
ನಾನೂರು ನಾಲ್ಕು ನಾನೂರು
ನಾಲ್ಕುನೂರು ರೂಪಾಯಿ ಇತ್ತು. ಈಗ ಎಷ್ಟಾಗಿದೆ? ಹಾ,
ಹನ್ನೊಂದು
ಹಾಂ, ಜಾಸ್ತಿ ಕ್ರೂಡ್
ಆಯ್ತಪ್ಪ, ಹತ್ತು ವರ್ಷ
ಹನ್ನೊಂದು ನೂರ ಆಯ್ತು.
ಆಯಿಲ್ ಬೆಲೆ, ಕ್ರೂಡ್ ಆಯಿಲ್
ಆಗ್ಲಿ. ಅವತ್ತು ಎಷ್ಟಿತ್ತು ಬೆಲೆ ಕ್ರೂಡ್ ಆಯಿಲ್ ಬೆಲೆ?
ಸಬ್ಸಿಡಿ ಕೊಡ್ತಿದ್ವಿ ನಾವು.
ಡಬಲ್ ಆಗೈತಿ.
ಹಾ, ನಾವು ಸಬ್ಸಿಡಿ ಕೊಡ್ತಾ ಇದ್ದು, ಇವ್ರು ಏನ್ ಮಾಡಿದ್ರು? ಸಬ್ಸಿಡಿ ತೆಗೆದಾಕ್ಬಿಟ್ರಲ್ಲ. ಹಾ, ಯಾಕೆ ನೀನ್ ಕೇಳೋದೇ ಇಲ್ಲ ಇವನ್ನೆಲ್ಲ?
ಹನ್ನೊಂದು ನೂರು.
ಸಿ,
ಇಲ್ಲ ಸರ್, ಈಗ ಆರ್ಥಿಕ ದಿವಾಳಿ ಆಗಿದೆ, ವೇತನ ಕೊಡ್ಲಿಕ್ಕೂ ಸಹ ಸರ್ಕಾರದಲ್ಲಿ ದುಡ್ಡಿಲ್ಲ.
ಯಾರು ಹೇಳದ್ದು?
ಇವರು
ಯಾವ್ದಾದ್ರು ಸಂಬಳ ನಿಂತೋಗಿದ್ಯಾ? ಪೆನ್ಷನ್ ನಿಂತೋಗಿದ್ಯಾ? ಹಾ, ಸೋಷಿಯಲ್ ಸೆಕ್ಯೂರಿಟಿ ಪೆನ್ಷನ್ಗಳು ನಿಂತೋಗಿದಾವ?
ಬಿಜೆಪಿಯವ್ರ ಕಾಲದಲ್ಲಿ ದುಡ್ಡಿಲ್ದೇವರು ಕೂಡ ಕೆಲಸ ಎಲ್ಲ ಅಪ್ರೂವಲ್ ಮಾಡ್ಬಿಟ್ಟು ಟೆಂಡರ್ ಕರೆದ್ಬಿಟ್ಟು ದುಡ್ಡು ಹೊಡೆದ್ಬಿಟ್ಟು ಹೊಟ್ಟೋದ್ರು. ಈಗ ಅವರು ನಮಗೆ ಪಾಠ ಹೇಳ್ಕೊಡಕ್ ಬರ್ತಾ ಇದ್ದಾರೆ. ಇವತ್ತೇನಾದ್ರೂ ಆರ್ಥಿಕವಾಗಿ ಕರ್ನಾಟಕ ರಾಜ್ಯ ದಿವಾಳಿ ಆಗಿದ್ರೆ it is B J P which is responsible.
ಅಲ್ಲ, ಭಾಗ್ಯಗಳನ್ನ ನೀಡಿ ತಾವು ಏನಂತಂದ್ರೆ ಒಂದಿಷ್ಟು ಜಗದೀಶ್ ಶೆಟ್ಟರ್ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇರುವಂತದ್ದು.
Jagadish Shettar ಇರುವಾಗಲೇ ಹಾಳಾದ್ದು ಎಲ್ಲ.
ಸಿಎಂ ಅವರು
ಬಸವರಾಜ ಬೊಮ್ಮಾಯಿ, ಯಡಿಯೂರಪ್ಪ, ಜಗದೀಶ್ ಶೆಟ್ಟರ್ ಇರುವಾಗಲೇ ಎಲ್ಲ ಹಾಳಾಗಿರೋದು. ಸಿ ಕರ್ನಾಟಕದಲ್ಲಿ ನಮ್ ಈಗ ನಾವು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಬಜೆಟ್ ಮಂಡಿಸಿದ್ವಿ.
ಸರ್,
ಹಿಂದಿನ ವರ್ಷ ಎಷ್ಟು ಮಂಡಿಸಿದ್ದೆ? ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಮಂಡಿಸಿದ್ದೆ. ಅಂದ್ರೆ ಸುಮಾರು ಎಷ್ಟು ಜಾಸ್ತಿ ಆಯ್ತು?
ಮೂವತ್ತು ಸಾವಿರ. Ten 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 percent.
ಮೂವತ್ತೆಂಟು ಸಾವಿರ ಕೋಟಿ ಜಾಸ್ತಿ ಆಯ್ತು.
ಮೂವತ್ತೆಂಟು ಸಾವಿರ. Eight thousand yes ten percent.
ಆರ್ಥಿಕವಾಗಿ ದಿವಾಳಿ ಆಗ್ಬಿಟ್ಟಿದೆ, ಹೆಚ್ಚಾಯ್ತಿತ್ತ?
ಜಾಸ್ತಿ ಸಾಲನು ಮಾಡಿದ್ರು.
ಯಾರು ಸಾಲ ಮಾಡಿ ಮಾಡಿದೀವಿ ಅವ್ರು ನರೇಂದ್ರ ಮೋದಿ ಅವರು ಎಷ್ಟು ಸಾಲ ಮಾಡಿದ್ದಾರೆ ಗೊತ್ತಾ ನಿನಗೆ? ನರೇಂದ್ರ ಮೋದಿ ಅವರು ಬಂದಾಗ ಎಷ್ಟು ಸಾಲ ಇತ್ತು ಅಂತ ದೇಶದ ಮೇಲೆ? ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ. ಹತ್ತು ವರ್ಷದಲ್ಲಿ ಎಷ್ಟಾಯ್ತು ಗೊತ್ತಾ? ಇನ್ನೂರು ಲಕ್ಷ ಕೋಟಿ. ಸ್ವಾತಂತ್ರ್ಯ ಬಂತವಿಂದ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ.
ಐವತ್ಮೂರು ಸಾವಿರ.
ಇವ್ರು ಬಂದ ಮೇಲೆ ಎರಡ್ನೂರು ಲಕ್ಷ ಕೋಟಿ,
ನಾಲ್ಕು ಪಟ್ಟು. ನಾಲ್ಕು ಪಟ್ಟು ಹತ್ತು ವರ್ಷ.
ನಾಲ್ಕು ಪಟ್ಟು ಜಾಸ್ತಿ ಆಯ್ತು. ಯಾರು ಅದಕ್ಕೆ ಕಾರಣ? ದೇಶದ ಮೇಲೆ ಸಾಲ ಜಾಸ್ತಿ ಆಗ್ಬೇಕಾದ್ರೆ ಯಾರು ಕಾರಣ? ನರೇಂದ್ರ ಮೋದಿಜಿ. ನೀವು ಅದನ್ನ ಹೇಳೋದೇ ಇಲ್ಲ, ನಿಮಗ್ ಗೊತ್ತೂ ಇಲ್ಲ ಪಾಪ, ಹೇಳಕ್ಕೂ ಹೋಗಲ್ಲ.
ನಿಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋ ಸಲುವಾಗಿ ಈ ಜಾತಿ ಗಣತಿಯನ್ನ ಮುನ್ನೆಲೆಗೆ ತಂದ್ರಿ ಅಂತೇಳಿ ಜಗದೀಶ್ ಶೆಟ್ಟರ್ ಅವರು
ರಾಜ್ಯದಲ್ಲಿ ಜನ
ಯಾರು ಅವರು? ಸೋಮಣ್ಣ ಹೇಳಿರೋದ?
ಜಗದೀಶ್ ಶೆಟ್ಟರ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ಜಗದೀಶ್ ಶೆಟ್ಟರ್.
ಅವರ ಜಗದೀಶ್ ಶೆಟ್ಟರು ಅವ್ರಿಗೆ ಪಾಪ ವಿರೋಧ ಪಕ್ಷದ ನಾಯಕನಾಗೂ ಕೂಡ ಅಸಮರ್ಥರಾಗಿದ್ದರು, ಮುಖ್ಯಮಂತ್ರಿಯಾಗೂ ಕೂಡ ಅಸಮರ್ಥರಾಗಿದ್ದರು.
ಡೈವರ್ಟ್ ಮಾಡು.
ಇಲ್ಲಿ ನಮ್ಮ ಪಾರ್ಟಿ ಬಂದು ಏನೇನು ಹೇಳಿದರೆ ಹೇಳ ನಾನೆಲ್ಲ, ಹಾ ಬಿಜೆಪಿ ಮೇಲೆ ಹೇಳ, ಅವೆಲ್ಲ ಹೇಳೋದು ಬೇಡ. ನಮ್ಮ ಪಾರ್ಟಿ ಬಂದ್ಬಿಟ್ಟಿದ್ರು ಟಿಕೆಟ್ ಕೊಡ್ಲಿಲ್ಲ ಅಂತ ಅಸೆಂಬ್ಲಿನಲ್ಲಿ. ನಮ್ಮ ಪಾರ್ಟಿ ಬಂದಿದ್ರು, ಇಲ್ಲಿ ಎಂ ಎಲ್ ಸಿ ಮಾಡಿ ಮಜಾ ಮಾಡಿ ಅಲ್ಲೋದ್ರು.